ವೇದಿಕೆಯಲ್ಲಿರೋರನ್ನ ನಾನು ಸ್ವಾಗತ ಮಾಡೋಕ್ಕಿಂತ ಮುಂಚೆ ನನ್ನ ಎದುರುಗಡೆ ಇರುವಂಥ ಎಲ್ಲ ನನ್ನ ಆತ್ಮೀಯರನ್ನ ಮೊದಲು ಸ್ವಾಗತ ಬಯಸ್ತಾ ಇದ್ದೀನಿ. ಇರೋರು ಎಲ್ಲರನ್ನ ಮಾತಾಡಿ ಹೇಳ್ತಾ ಹೋದರೆ ಗ್ಯಾರಂಟಿ ಅಲ್ಲ, ಇನ್ನು ಇಡೀ ಒಂದು ದಿವಸ ಬೇಕು ಇನ್ನು ಎಲ್ಲರ ಜೊತೆ ಎಲ್ಲರ ಬಗ್ಗೆನೂ ಮಾತಾಡಲಿಕ್ಕೆ. ಹಾಗಾಗಿ ಯಾರ ಹೆಸರನ್ನು ಕೂಡ ಹೇಳಲ್ಲ. ನನ್ನ ಸಭಾಂಗಣದಲ್ಲಿ ಕೂತಿರುವಂಥ ನನ್ನೆಲ್ಲ ಆತ್ಮೀಯರಿಗೆ, ನನ್ನೆಲ್ಲ ಅಭಿಮಾನಿಯು ಮತ್ತು ಅರ್ಜುನ ಮತ್ತು ನಮ್ಮ ಗಜಪಡೆಯ ಎಲ್ಲ ಅಭಿಮಾನಿಗಳಿಗೆ, ಗಣ್ಯರಿಗೆ ನಾನು ಸ್ವಾಗತವನ್ನು ಬಯಸಿ ನಮ್ಮ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ಸಾಕಷ್ಟು ಒತ್ತಡ ಇದೆ. ನಮ್ಮ ಪ್ರತಾಪ್ ಸಿಂಹ ಅವರು ಮಾಜಿ ಸಂಸದರು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ನಮ್ಮ ಜೊತೆನೇ ಇದ್ದಂಥವರು, ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಇವತ್ತು ಹುಣಸೂರಲ್ಲಿ ಅವರಿಗೆ ಹನುಮ ಜಯಂತಿ ಇದೆ. ಆ ಕಾರ್ಯಕ್ರಮಕ್ಕೆ ಅನಿವಾರ್ಯವಾಗಿ ಹೋಗಲೇಬೇಕಾಗಿತ್ತು. ಒಂದು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದಿದ್ದಾರೆ. ಇದನ್ನು ಮುಗಿಸ್ಕೊಂಡು ಮತ್ತೆ ಅವರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ವಿಜಯ ಕರ್ನಾಟಕ ನಮ್ಮ ಎಲ್ಲ ಕಾರ್ಯಕ್ರಮಗಳು ಅವರು ಸಂಸದರಾಗಿದ್ದಾಗ ನಮ್ಮ ಜೊತೆ ಇದ್ದರು. ವೈಯಕ್ತಿಕವಾಗಿ ನನ್ನ ಎಲ್ಲ ಬರವಣಿಗೆಗೆ ಅವರು ನನ್ನ ಜೊತೆಯಲ್ಲಿದ್ದಾರೆ. ಹಾಗಾಗಿ ಕಾರ್ಯಕ್ರಮಕ್ಕೆ ಅವ್ರನ್ನಿಂದಲೇ ನಾವು ಉದ್ಘಾಟನೆ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾರೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. Thank you sir, thank you Nagaraj Navimani ಅವರಿಗೆ, thank you sir. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಅರ್ಜುನನ ಸಾವಿನ ಸತ್ಯ ಈ ಕೃತಿಯನ್ನು ಬಿಡುಗಡೆ ಮಾಡಲಿಕ್ಕೆ ನಮ್ಮ ಆತ್ಮೀಯರು, ಅವ್ರನ್ನ ಪರಿಚಯ ಮಾಡುವ ಅಗತ್ಯನೇ ಇಲ್ಲ. ನಮ್ಮ ಯಾವ ಕಾರ್ಯಕ್ರಮ ಆಗಲಿ, ಅದು ಪತ್ರಿಕೆ ಆಗಲಿ, ವೈಯಕ್ತಿಕ ಆಗಲಿ, ಡಾಕ್ಟರ್ EC ನಿಂಗರಾಜೇಗೌಡರು ಇಲ್ಲ ಅಂದರೆ ನಮ್ಮ ಕಾರ್ಯಕ್ರಮ ಆಗಲ್ಲ, ನಮ್ಮ ಜೊತೆನೇ ಇರ್ತಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಅವರು ಪುಸ್ತಕ ಬಿಡುಗಡೆ ಮಾಡ್ತಾರೆ. ಅವ್ರನ್ನೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ಭೀಮಾ ಕೃತಿಯನ್ನು ಡಾಕ್ಟರ್ ವಿಜಯಕುಮಾರ್ ಅವರು ಬಿಡುಗಡೆ ಮಾಡಬೇಕಾಗಿತ್ತು. ತುರ್ತಾಗಿ ASICಯಿಂದ ಬೆಂಗಳೂರು ಡೆಲ್ಲಿಗೆ ಅವ್ರನ್ನ ತುರ್ತಾಗಿ ಕರೆ ಮಾಡಿ ಕರೆಸಿದ ಕಾರಣಕ್ಕಾಗಿ ಅಲ್ಲೊಂದು ಕಾರ್ಯಕ್ರಮ ಇದೆ, ನಿನ್ನೆ ಹೋಗಿದ್ದಾರೆ ಅವರು. ಅವರೊಂದು ಮೆಸೇಜ್ ಕಳಿಸಿ ಕೂಡ ಹೋಗಿದ್ದಾರೆ, ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಲಿ ಅಂತ ಹೇಳಿದ್ದಾರೆ. ಅವರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು KB Lingaraj ಅವರು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರು, ಇವರು ಕೂಡ ಅಷ್ಟೇ. ನಮ್ಮ ಕಾರ್ಯಕ್ರಮ ಅಂದರೆ ಅವರಿಲ್ಲ ಅಂದರೆ ಕಾರ್ಯಕ್ರಮ ಅಪೂರ್ಣ, ನಡೆಯೋದೇ ಇಲ್ಲ. ನಮ್ಮ ತುಂಬ ಅಭಿಮಾನಿ ಅಷ್ಟೇ, ನಮ್ಮ ಆತ್ಮೀಯರು ಅಷ್ಟೇ. ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಸನ್ಮಾನಿತರು, ನನಗೆ ತುಂಬ ಮುಜುಗರ ಆಯಿತು, ಈ ಸ್ಟೇಜು ಜಾಗನೂ ಸಾಕಾಗಲ್ಲ, ಚಿಕ್ಕದು. ಹಾಗಾಗಿ ಅವ್ರನ್ನ ಅಲ್ಲಿ ಕೂರಿಸಿದ್ದೀವಿ. ಅವ್ರು ಖಂಡಿತ ಮುಂದೆ ಇಲ್ಲಿಗೆ ಬರ್ತಾರೆ. ಡಾಕ್ಟರ್ ಮುಜೀಬ್ ಅವರು ರೆಹಮಾನ್ ಅವರು, ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ನಾವು ಇವತ್ತು ಆನೆಗಳ ಬಗ್ಗೆ ಮಾತಾಡ್ತೀವಿ, ಪುಸ್ತಕ ಬರಿತೀವಿ, ಆದರೆ ನಿಜವಾಗಿ ಆನೆಗಳ ಜೊತೆಯಲ್ಲಿದ್ದು, ಕಾಡಲ್ಲಿದ್ದು, ಬಿಸಿಲು, ಮಳೆ, ಚಳಿ ಅಂತ ಇಲ್ಲದೆ ಜನರ ಪ್ರತಿರೋಧನ ಸಹಿಸಿಕೊಂಡು ಆನೆಗಳ ಸೇವೆ ಮಾಡೋದಿದೆಯಲ್ಲ, ವನ್ಯಜೀವಿಗಳ ಸೇವೆ ಮಾಡೋದಿದೆಯಲ್ಲ, ಅದು ನಿಜವಾಗಿ ಪುಣ್ಯದ ಕೆಲಸ ಸರ್. ನಿಮ್ಮನ್ನು ನಾವು ಇವತ್ತು ಇಲ್ಲಿ ಸನ್ಮಾನ ಮಾಡ್ತಾ ಇದ್ವಿ, ಅದು ಖಂಡಿತ ನಮಗೆ ಅದು ಹೆಮ್ಮೆಯ ವಿಷಯ ಅಂತ ನಮ್ಗನ್ನಿಸುತ್ತೆ. ಕಾರ್ಯಕ್ರಮಕ್ಕೆ ಬಂದಿದ್ರಿ ಡಾಕ್ಟರ್ ಮುಜೀಬುರ್ ರೆಹಮಾನ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರ್ಬೋದು.